ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಸೀಸನ್ 12 ಇನ್ನೇನು ಶುರು ಆಗುತ್ತೆ ಗುರು, ಸೆಪ್ಟೆಂಬರ್ 28 ಅಂತ ಕಿಚ್ಚನ ಬಾಯಿಂದ ಬಂದಾಗಿದೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೆ, 27 ಅಥವಾ 28 ಸೆಪ್ಟೆಂಬರ್ ಎಂಡ್ ವೀಕಲ್ಲಿ, ಅಂದರೆ ಫೋರ್ತ್ ವೀಕಲ್ಲಿ ಸೊ ಬಿಗ್ ಬಾಸ್ ಶುರು ಆಗುತ್ತೆ ಅಂತ. ಸೊ ಅದೇ ರೀತಿಯಲ್ಲಿ ಇವತ್ತು ಕಿಚ್ಚ ಅವರು ಕನ್ಫರ್ಮ್ ಮಾಡಿದ್ದಾರೆ. ಸೊ ಇವತ್ತಲ್ಲ, ಆ್ಯಕ್ಚುಲಿ ನಿನ್ನೆನೇ ಕನ್ಫರ್ಮ್ ಮಾಡಿದ್ದಾರೆ. ಸೊ 28ನೇ ತಾರೀಕು ನಾನು ನಿಮ್ಮ ಟಿವಿ ಪರದೆನಲ್ಲಿ ಕಾಣಿಸ್ಕೊಂತೀನಿ ಅಂತ.
ಶೀಘ್ರದಲ್ಲೇ ಪರದೆ ಮೇಲೆ ಸಿಗ್ತೀನಿ. ಸೆಪ್ಟೆಂಬರ್ 28ರಿಂದ ನಿಮಗೆ ಟಿವಿಯಲ್ಲಿ ಸಿಗ್ತೀನಿ ಅಂತ ಹೇಳ್ತಾ.
ಅದರಲ್ಲಿ ಗೊತ್ತಾಗುತ್ತೆ. ಸೊ ಸೆಪ್ಟೆಂಬರ್ 28ನೇ ತಾರೀಕು ಬಿಗ್ ಬಾಸ್ ಸೀಸನ್ 12ರ ಗ್ರ್ಯಾಂಡ್ ಓಪನಿಂಗ್ ಇರುತ್ತೆ ಅಂತ. ಅಂದರೆ ಸೆಪ್ಟೆಂಬರ್ 28 ಬಂದು ಭಾನುವಾರ ದಿನ. ಸೊ ಭಾನುವಾರ ಸೊ ಬಿಗ್ ಬಾಸ್ ಸೀಸನ್ 12 grand opening ಇರುತ್ತೆ ಅಂತಾನೆ ಹೇಳ್ತೀನಿ. ಆ್ಯಂಡ್ ಬಿಗ್ ಬಾಸ್ ಅಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ. ಆ್ಯಂಡ್ ನಮ್ಮ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಲಾಸ್ಟ್ ಸೀಸನಿಂದ, ದಯವಿಟ್ಟು ಚಾನಲ್ನ ಅಗೇನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಅಗೇನ್ ಈ ವರ್ಷ ಕೂಡ ಧೂಳು ಎಬ್ಸ್ಬಿಡೋಣ, ಬಿಗ್ ಬಾಸ್ನ ಎಂಜಾಯ್ ಮಾಡೋಣ ಅಂತ ಹೇಳ್ತಾ, ಆ್ಯಂಡ್ ಬಿಗ್ ಬಾಸ್ ಅಪ್ಡೇಟ್ಗಳು ಇನ್ನೇನು ಬರೋಕ್ಕೆ ಶುರು ಆಗುತ್ತೆ. ಅಗೇನ್ ನಾನು ಹೇಳ್ದಂಗೆ, ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ, ಸೊ ಆಗಸ್ಟ್ ಎಂಡಲ್ಲಿ ಸೊ ಬಿಗ್ ಬಾಸ್ ಬಗ್ಗೆ ಮೇಜರ್ ಅಪ್ಡೇಟ್ಗಳು ಶುರು ಆಗುತ್ತೆ ಅಂತ. ಆ್ಯಂಡ್ ಒಂದು ದಿನ ಮುಂಚೆನೆ ಸೊ ಈ ಒಂದು ಅಪ್ಡೇಟ್ಗಳು ಶುರು ಆಗಿದೆ. ಬಿಗ್ ಬಾಸ್ ಸೀಸನ್ 12 ಸೆಪ್ಟೆಂಬರ್ 28ಕ್ಕೆ ಶುರು ಆಗುತ್ತೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಸೊ ಪ್ರೋಮೋ ಯಾವಾಗ ಬರುತ್ತೆ ಅಂತ. ಬಿಗ್ ಬಾಸ್ ಸೀಸನ್ 12ರ ಕಿಚ್ಚ ಸುದೀಪ್ ಅವರ ಪ್ರೋಮೋ, ಸೊ ಕಿಚ್ಚ ಸುದೀಪ್ ಅವರ ಒಂದು ಬರ್ತ್ಡೇ ದಿನ ಸೆಪ್ಟೆಂಬರ್ 2ನೇ ತಾರೀಕು ಸೊ ಆ ಒಂದು ಪ್ರೋಮೋ ಬರ್ತಾ ಇದೆ ಅಂತಾನೆ ಹೇಳ್ತೀನಿ. ಆ್ಯಂಡ್ ಇದನ್ನ ನೋಡಿ ನಿಜವಾಗ್ಲೂ ಖುಷಿ ಪಡ್ತೀರಾ ನೀವು. ಸೊ ಅಷ್ಟು ಸಖತ್ತಾಗಿರುವಂಥ ಪ್ರೋಮೋನ ಕಟ್ ಮಾಡಿದ್ದಾರೆ. ಆ್ಯಂಡ್ ಒಂದು ಲೋಗೋ ಪ್ರೋಮೋ ಕೂಡ ನೀವು ನೋಡಿದ್ದೀರಾ ಆಲ್ರೆಡಿ. ಅದರಲ್ಲಿ ಕನ್ನಡಕ್ಕೆ ಒಂದು ಒಳ್ಳೆ ಪ್ರಾಮುಖ್ಯತೆನ ಕೊಟ್ಟಿದ್ದಾರೆ. Because ಆ ಒಂದು ಲೆಟರ್ಸ್ ನೋಡ್ತಾ ಇದ್ರೆ ಕನ್ನಡದ ಅಂಕೆಗಳು ಆ ಒಂದು ಕಣ್ಣಿನ ಇದರಲ್ಲಿ ಕಾಣಿಸ್ತಾ ಇದೆ ಅಂತಾನೆ ಹೇಳ್ತೀನಿ. ಕಿಚ್ಚ ಸುದೀಪ್ ಅವರು ಮತ್ತೆ ಮರಳಿ ಬಂದಿರೋದು ಕಾರಣ ಏನು ಅಂತಂದ್ರೆ, ಕನ್ನಡಕ್ಕೆ ಆದಂತಹ ಒಂದು ಗೌರವ, ಆ ಒಂದು ಭಕ್ತಿ ಏನಿದೆಯಲ್ಲ ಅದನ್ನ ಸಲ್ಲಿಸಬೇಕು ಅನ್ನುವಂಥದ್ದು ಸುದೀಪ್ ಅವರ ಒಂದು ಆಸೆ ಆಗಿತ್ತು. ಆ್ಯಂಡ್ ಆರ್ಡರ್ ಕೂಡ ಆಗಿತ್ತು ಅಂತಲೇ ಹೇಳ್ತೀನಿ. ಸೊ ಅದಕ್ಕೋಸ್ಕರನೇ ಅವರು ಮತ್ತೆ 4 ಸೀಸನ್ಗಳಿಗೆ ಅಗ್ರಿಮೆಂಟ್ನ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ತೀನಿ. ಆ್ಯಂಡ್ ಮತ್ತೆ ಹೇಳ್ತಾ ಇದ್ದೀನಿ, ಸೆಪ್ಟೆಂಬರ್ 28ಕ್ಕೆ ಬಿಗ್ ಬಾಸ್ ಸೀಸನ್ 12 ಗ್ರ್ಯಾಂಡ್ ಓಪನಿಂಗ್ ಆಗುವಂಥದ್ದು. ಆ್ಯಂಡ್ ಮನೆ ಕೂಡ ಶಿಫ್ಟ್ ಆಗಿದೆ ಅಂತ ಅಪ್ಡೇಟ್ ಇದೆ. ಇನೋವೇಟಿವ್ ಫಿಲಮ್ ಸಿಟಿಗೆ, ಬಿಡದಿ ಹತ್ರ ಇರುವಂಥ ಒಂದು ಇನೋವೇಟಿವ್ ಫಿಲಮ್ ಸಿಟಿ ಇದೆಯಲ್ಲ, ಸೊ ಅಲ್ಲಿ ಟೊಯೋಟಾ ಕಿರ್ಲೋಸ್ಕರ್ ಅಪೋಸಿಟ್ ಇರುವಂಥ ಒಂದು ಇನೋವೇಟಿವ್ ಫಿಲಮ್ ಸಿಟಿನಲ್ಲಿ ಸೊ ಮನೆ ಮತ್ತೆ ಅಲ್ಲಿ ಶಿಫ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಯಾರ್ಯಾರು ಕಂಟೆಸ್ಟೆಂಟ್ಗಳು ಬರ್ತಾರೆ ಅಂತ ಇನ್ನು ಕೆಲವೇ ದಿವಸಗಳಲ್ಲಿ ನಮಗೆ ರಿವೀಲ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಅಪ್ಡೇಟ್ಸ್ಗಳು ಬರ್ತಾ ಹೋಗುತ್ತೆ. ಯಾವುದು ಕೂಡ ಕನ್ಫರ್ಮ್ ಆಗಿರಲ್ಲ, ಬಟ್ ಆದರೂ ಕೂಡ ಗಾಳಿ ಸುದ್ದಿ ಅಂತಲೇ ಹೇಳ್ತೀವಲ್ಲ, ರೂಮರ್ಸು, ಸೊ ಅದು ಬರ್ತಾ ಹೋಗುತ್ತೆ. ಆ್ಯಂಡ್ ರೀಚು ತುಂಬ ಈ ಸರಿ ದೊಡ್ಡದಾಗಿ ತೊಗೊಂಡು ಹೋಗ್ತಿದ್ದಾರೆ ಬಿಗ್ ಬಾಸ್ ಸೀಸನ್ 12 ಅಂತಲೇ ಹೇಳ್ತೀನಿ. ಓಕೆ, ಸೊ ಇಷ್ಟ ಆಗಿತ್ತು ಈ ಒಂದು ಎರಡು ಅಪ್ಡೇಟು. ಒಂದು ಅಪ್ಡೇಟ್ ಬಂದು ಸೊ ಸೆಪ್ಟೆಂಬರ್ 28ಕ್ಕೆ ಬಿಗ್ ಬಾಸ್ ಸೀಸನ್ 12 ಶುರುವಾಗುವಂಥದ್ದು. ಅದು ಸುದೀಪ್ ಅವರ ಬಾಯಿಂದನೇ ಬಂದಿರುವಂಥದ್ದು. ಇನ್ನೊಂದು ಸೆಪ್ಟೆಂಬರ್ 2ನೇ ತಾರೀಕು ಸುದೀಪ್ ಅವರ ಒಂದು ಬರ್ತ್ಡೇ ದಿನ. ಸೊ ಬಿಗ್ ಬಾಸ್ ಸೀಸನ್ 12ರ ಕಿಚ್ಚ ಸುದೀಪ್ ಅವರ ಒಂದು ಪ್ರೋಮೋ ಬರುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಆ ಪ್ರೋಮೋದಲ್ಲಿ may be so ಬಿಗ್ ಬಾಸ್ ಸೀಸನ್ 12 ಯಾವ ಒಂದು ಥೀಮಲ್ಲಿ ಇರುತ್ತೆ ಅಂತ ಸೊ ರಿವೀಲ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ನೀವು ಬಿಗ್ ಬಾಸ್ ಸೀಸನ್ 12ಗೆ ಕಾಯ್ತಾ ಇದ್ದರೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತಲೇ ಹೇಳ್ತೀನಿ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಇನ್ನು ಮುಂದೆ ಸಿಗ್ತಾನೇ ಇರೋಣ. Okay, bye.